ಓಂ ಹಿರಣ್ಯಗರ್ಭ ಸಮವರ್ಧತಾಗ್ರಿ ಭೂತಸ್ಯ ಜಾತಪತಿರೇಕ ಅಸೀತ್ ಸದಾಧಾರ ಪೃಥ್ವೀಂ ದ್ಯಾಮುತೆ ಮಾಂ ಕಸ್ಮೈ ದೇವಾಯ ಹವಿಷಾ ವಿಧೇಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಆತ್ಮೀಯ ಪ್ರಿಯ ಪ್ರೇಕ್ಷಕರೇ, ಮಿತ್ರರೇ, ನಿಮ್ಮೆಲ್ಲರ ಜೀವನ ಕ್ಷೇಮದಾಯಕ, ತೃಪ್ತಿದಾಯಕ, ಲಾಭದಾಯಕವಾಗಿರಲಿ ಎಂದು ನಾನು ನನ್ನ ಆರಾಧ್ಯ ದೈವ ತಾಯಿ ಕೊಲ್ಲೂರು ಮೂಕಾಂಬಿಕೆಯ ಪಾದಕ್ಕೆ ನಮಸ್ಕರಿಸುತ್ತೇನೆ. ಪ್ರೀತಿಯ ಪ್ರೇಕ್ಷಕರೇ, ಮಿತ್ರರೇ, ನೀವು ಇಷ್ಟಪಟ್ಟಿದ್ದು ನಿಮ್ಮಂತಾಗಲು ಮತ್ತು ನೀವು ಇಷ್ಟಪಟ್ಟವರನ್ನು ವಶ ಮಾಡಿಕೊಳ್ಳಲು ಈ ವಿಡಿಯೋ ಮೂಲಕ ನಾನು ನಿಮಗೆ ತಿಳಿಸಿಕೊಡುತ್ತೇನೆ. ನೋಡಿ ವೀಕ್ಷಕರೇ, ಕೇವಲ ಒಂದು ನಿಂಬೆಹಣ್ಣು ಹಾಗೂ ಐದು ಲವಂಗ ಮತ್ತು ನಾಲ್ಕು ಕುಂಬಳಕಾಯಿ ಬೀಜ ಮತ್ತು ನಾಲ್ಕು ಏಲಕ್ಕಿ ಇವುಗಳನ್ನು ತೆಗೆದುಕೊಂಡು ನಾನು ಯಾವ ಆಕಾರದಲ್ಲಿ ಮಾಡುತ್ತೇನೋ ಈ ರೀತಿಯಲ್ಲಿ ಮಾಡಿದರೆ ಬಂಧುಗಳೇ, ನೀವು ಇಷ್ಟಪಟ್ಟವರನ್ನು ನಿಮ್ಮವರಾಗಿ ಮಾಡಿಕೊಳ್ಳಬಹುದು. ನೋಡಿ ವೀಕ್ಷಕರೇ, ಹೀಗೆ ಅಕ್ಕಿಯನ್ನು ತೆಗೆದುಕೊಳ್ಳಬೇಕು. ಹೀಗೆ ಒಂದು ನಿಂಬೆಕಾಯಿ ಮತ್ತು ಈ ಭಾಗದಲ್ಲಿ ಒಂದು ಲವಂಗವನ್ನು ಹಾಕಿ ಈ ರೀತಿ ಇಡಬೇಕು ಮತ್ತು ಅದರ ಸುತ್ತ ನಾಲ್ಕು ಲವಂಗಗಳನ್ನು ಇಟ್ಟು ಇದೇ ರೀತಿಯಲ್ಲಿ ಇಡಬೇಕು. ನಂತರ ಏಲಕ್ಕಿಯನ್ನು ಇಡಬೇಕು. ನಂತರ ಕುಂಬಳಕಾಯಿ ಬೀಜವನ್ನು ಇಡಬೇಕು. ವೀಕ್ಷಕರೇ, ನೀವು ಈ ನಿಂಬೆಕಾಯಿಯ ಮೇಲೆ ಹುಡುಗ ಹುಡುಗಿಯರ ಹೆಸರನ್ನು ಬರೆಯಬೇಕು. ಬರೆದು ಹೀಗೆ ಇಡಬೇಕು. ನಂತರ ವೀಕ್ಷಕರೇ, ಕುಂಕುಮವನ್ನು ತೆಗೆದು ನಾನು ಹೇಳುವ ಮಂತ್ರವನ್ನು ಪಠಿಸಬೇಕು. ಓಂ ಕ್ಲೀಂ. ನಂತರ ಕಪ್ಪು ಅಂಜನವನ್ನು ತೆಗೆದುಕೊಂಡು ಪ್ಲಾಂ ರಾಮ್ ರೀಂ ಎಂದು ಹೇಳಬೇಕು. ನಂತರ ಭಗವತಿ ನಾರಾಯಣೀಯೇ ನಮಃ ಸ್ವಾಹ ಎಂದು ಹೇಳಬೇಕು. ನಂತರ ವೀಕ್ಷಕರೇ, ನಿಮ್ಮ ಎರಡು ಕೈಗಳನ್ನು ಹೀಗೆ ಇಟ್ಟು ಓಂ ನಮೋ ಬ್ರಾಹ್ಮಣ್ಯಾಯ ದೇವಾಯ ಗೋಬ್ರಾಹ್ಮಣ ಹಿತಾಯ ಚ ಜಗದ್ಹಿತಾಯ ಚ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಹೀಗೆ ಒಂದು ಸುತ್ತು ಹಾಕಿ ಈ ವನಸ್ಪತಿಯನ್ನು ಇದರ ಮೇಲೆ ಇಟ್ಟು ಓಂ ಭಗವತೆ ನಾರಾಯಣೀಯೇ ನಮಃ ಸ್ವಾಹ ಎಂದು ಹೇಳಿ ವೀಕ್ಷಕರೇ, ಈ ತುಳಸಿ ನೀರನ್ನು ಹೀಗೆ ಒಂದು ಸುತ್ತ ಹಾಕಿ ನಿಮ್ಮ ಮನಸ್ಸಿನಲ್ಲಿ ಏನು ಬೇಡಿಕೊಳ್ಳಬೇಕೋ ಅದನ್ನು ಬೇಡಿಕೊಂಡು ಇನ್ನೊಂದು ಬಾರಿ ಭಗವತಿ ನಾರಾಯಣಿಯೇ ನಮಃ ಸ್ವಾಹ ಎಂದು ಮೂರು ಬಾರಿ ಹೇಳಿ ಮುಗಿಸಿಬಿಡಿ.